ನಟ ದರ್ಶನ್ ಫ್ಯಾನ್ಸ್ಗೊಂದು ಬಹಿರಂಗ ಪತ್ರ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಇದೀಗ ಚಿತ್ರದುರ್ಗ ಮೂಲದ ಅವರದ್ದೇ ಅಭಿಮಾನಿಯಾಗಿದ್ದ ರೇಣುಕಾಸ್ವಾಮಿ ಮರ್ಡರ್ ಕೇಸ್ನಲ್ಲಿ ಪೊಲೀಸರ ಅತಿಥಿಯಾಗಿರೋದು ಇಡೀ ರಾಜ್ಯಕ್ಕೆ ಅಷ್ಟೇ ಯಾಕೆ ದೇಶಕ್ಕೆ ಗೊತ್ತಿರುವ ಸಂಗತಿ. ಇದರಿಂದ ಅನೇಕರು ಆಘಾತಕ್ಕೆ ಒಳಗಾಗಿರುವುದು ನಿಜ. ಯಾಕಂದ್ರೆ ಅನೇಕ ಸಿನಿಮಾಗಳ ಮೂಲಕ ಕಾನೂನು ಒಂದಷ್ಟು ಸಾಮಾಜಿಕ ನ್ಯಾಯಗಳ ವಿಚಾರವಾಗಿ ವಿಲನ್ಗಳನ್ನ ಬಗ್ಗು ಬಡಿದು ಒಂದೊಳ್ಳೆ ಮೆಸೇಜ್ ನೀಡ್ತಾ ಇದ್ದ ದರ್ಶನ್ ಇದೀಗ ತನ್ನ ಆಪ್ತ ಗೆಳತಿಗೆ ಅಭಿಮಾನಿಯೊಬ್ಬ ಅಸಭ್ಯ ಅಶ್ಲೀಲ ಮೆಸೇಜ್ ಕಳುಹಿಸಿದ ಅನ್ನೋ ಕಾರಣಕ್ಕೆ ತನ್ನ ಪಟಾಲಂ ಮೂಲಕ ಕಿಡ್ನಾಪ್ ಮಾಡಿಸಿ ಚಿತ್ರಹಿಂಸೆ ನೀಡಿ ಹತ್ಯೆ ಮಾಡಿರುವ ವಿಚಾರ ರಾಜ್ಯದ ಜನರನ್ನೇ ತಲ್ಲಣಗೊಳಿಸಿದೆ. ಯಾವ ಖಳನಾಯಕನ ಮಗ ಅದೇ ಸಾಲಲ್ಲಿರಬಾರದು, ಅವನೊಬ್ಬ ಹೀರೋ ಮೆಟೀರಿಯಲ್, ಸ್ಯಾಂಡಲ್ವುಡ್ ಆಳುವ ನಾಯಕ ನಟನಾಗಬೇಕೆಂಬ ಹಂಬಲದಿಂದ ಜನ ತಾವು ಮೈಮುರಿದು ಕಷ್ಟಪಟ್ಟು ದುಡಿದ ಹಣವನ್ನ ಖರ್ಚು ಮಾಡಿ ಆತನ ನಟನೆಯ ಸಿನಿಮಾ ನೋಡಿ ದರ್ಶನ್ಗೆ ಬಾಕ್ಸ್ ಆಫೀಸ್ ಸುಲ್ತಾನ ಅನ್ನೋ ಕೀರ್ತಿ ತರುವ ಕೆಲಸ ಮಾಡಿದ್ರು. ಇದೀಗ ಆ ಕೋಟ್ಯಾಂತರ ಅಭಿಮಾನಿ ಸಾಲಲ್ಲಿ ಇದ್ದದ್ದು ಇದೇ ರೇಣುಕಾಸ್ವಾಮಿ. ಆದ್ರೆ ದರ್ಶನ್ ತನ್ನ ಸ್ಟಾರ್ಗಿರಿ ಕೊಟ್ಟ ಪ್ರೇಕ್ಷಕ ವರ್ಗದ ತನ್ನದೇ ಅಭಿಮಾನಿಯನ್ನ ತನ್ನ ಮುಂಗೋಪದಿಂದ ಈ ರೀತಿ ಹತ್ಯೆ ಮಾಡಿರೋದು ನಿಜವಾಗ್ಲೂ ಎಂತವರಿಗೂ ನೋವು ತರುವ ವಿಚಾರ. ಮದುವೆಯಾಗಿ ಕೇವಲ ಒಂದು ವರ್ಷ ಕಳೆಯುವಷ್ಟರಲ್ಲೇ ಗಂಡನನ್ನ ಕಳೆದುಕೊಂಡು ಹೊಟ್ಟೆಯಲ್ಲಿ ಹಸುಗೂಸು ಹೊಂದಿರುವ ಆತನ ಪತ್ನಿ, ವಯಸ್ಸಾದ ವೃದ್ಧ ತಂದೆ ತಾಯಿ, ಅವರಿಗೆಲ್ಲ ಆಸರೆಯಂತಿದ್ದ ಮಗನನ್ನ ಕಳೆದುಕೊಂಡು ದಿಕ್ಕು ತೋಚದಂತಾಗಿ ತಲೆ ಮೇಲೆ ಕೈ ಹೊತ್ತು ಕುಳಿತು ಇನ್ನೂ ಪ್ರಪಂಚಕ್ಕೆ ಅಡಿಯಿಟ್ಟು ಬೆಳಕನ್ನ ಕಾಣದ ಕಂದನ ಬದುಕನ್ನ ನೆನಪಿಸಿಕೊಂಡ್ರೆ ಸಹಜವಾಗಿ ಆತನ ಪತ್ನಿಗೆ ದೊಡ್ಡ ಚಿಂತೆ ಕಾಡ್ತಾ ಇರುವುದಂತೂ ಸತ್ಯ ಸತ್ಯ ಸತ್ಯ. ದರ್ಶನ್ ಫ್ಯಾನ್ಸ್, ನಿಜವಾಗ್ಲೂ ನಿಮಗೆ ಮಮತೆ ಇದ್ರೆ, ನಿಮಗೂ ಕುಟುಂಬ ಅನ್ನೋದಿದ್ರೆ, ನಿಮಗೂ ವಯಸ್ಸಾದ ತಂದೆ ತಾಯಿ ಇದ್ರೆ, ದಿಕ್ಕಿಲ್ಲದಂತಾಗಿರುವ ಚಿಕ್ಕ ವಯಸ್ಸಿನ ಹೆಂಡತಿಯ ಭವಿಷ್ಯದ ಬಗ್ಗೆ ಕಾಳಜಿ ಇದ್ರೆ, ನಿಮ್ಮ ನೆಚ್ಚಿನ ನಟನ ಪಾಪದ ಕೆಲಸಕ್ಕೆ ಪ್ರಾಯಶ್ಚಿತ ಆಗಬೇಕಾದ್ರೆ ಮೊದಲು ನೀವೆಲ್ಲ ದೊಡ್ಡ ಮನಸ್ಸು ಮಾಡಿ ನಿಮ್ಮ ನಿಮ್ಮ ಕೈಲಾಗುವ ಆರ್ಥಿಕ ಸಹಾಯ ಅಂದ್ರೆ ಹಣವನ್ನ ಸಂಗ್ರಹ ಮಾಡಿ ಅನಾಥ ಕುಟುಂಬಕ್ಕೆ ನೆರವಾಗಿ. ಆಗ ನಿಮ್ಮ ಅಭಿಮಾನಕ್ಕೂ ಬೆಲೆ ಬರುತ್ತೆ. ಹೇಯ ಕೃತ್ಯಕ್ಕೆ ಸಾಥ್ ನೀಡಿ ತನಗಿದ್ದ ಕೋಟ್ಯಾಂತರ ಜನರ ಭಾವನೆಯಲ್ಲಿ ವಿಲನ್ ಆಗಿರುವ ದರ್ಶನ್ಗೂ ಒಂದು ಸಾಮಾಜಿಕ ಮನ್ನಣೆ ದೊರಕುತ್ತೆ. ಜೀವ ಅಂತೂ ಹೋಗಿದೆ, ವಾಪಸ್ ಬರಲ್ಲ. ಆದರೆ ಇರುವ ಜೀವಗಳು ಕ್ಷಣ ಕ್ಷಣ ನಲುಗಿ ಸಾಯುವ ಬದಲು ಅವ್ರಿಗೊಂದಷ್ಟು ಆರ್ಥಿಕ ಚೈತನ್ಯ ತುಂಬಿ ಮಾನವೀಯತೆ ಮೆರೆಯೋದು ಈಗ ನೀವು ಮಾಡಬೇಕಾದ ಸೂಕ್ತ ತೀರ್ಮಾನ. ಅದು ಬಿಟ್ಟು ದರ್ಶನ್ ಹಿಂಬಾಲಿಸಿಕೊಂಡು ಹೋಗಿ ಅವ್ರ ಪರ ಘೋಷಣೆ ಕೂಗಿ ಪೊಲೀಸರ ಲಾಠಿ ಏಟ್ ತಿಂದು ಓಡುವಾಗ ಎಡವಿ ಬಿದ್ದೋ ಇನ್ನೊಂದೋ ಮತ್ತೊಂದೋ ಆಗಿ ನಿಮ್ಮ ಕುಟುಂಬದವರನ್ನ ನೀವು ಅನಾಥರನ್ನಾಗಿಸುವ ಕೆಲಸಕ್ಕೆ ಮುಂದಾಗಬೇಡಿ. ಅಭಿಮಾನವಿರಲಿ, ಅದು ದುರಾಭಿಮಾನವಾಗದಿರಲಿ. ಮನುಷ್ಯತ್ವವಿರಲಿ, ಅದು ಕ್ರೂರತ್ವವಾಗದಿರಲಿ. ಸ್ವಾಭಿಮಾನ ಇರಲಿ, ಅದು ದುರಹಂಕಾರವಾಗದಿರಲಿ. ಏನಂತೀರಾ ಹಾರ್ಡ್ ಕೋರ್ ಫ್ಯಾನ್ಸ್?